ನಮಸ್ಕಾರ, ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ್. ಉತ್ತರ ಕರ್ನಾಟಕದಲ್ಲಿ ಮಹಾರಾಷ್ಟ್ರ ಮಳೆಯ ವಿಪತ್ತು ಎದುರಾಗ್ತಾ ಇದೆ. ಕಲ್ಯಾಣ ಕರ್ನಾಟಕಕ್ಕೆ ಈಗ ಭೀಮಾ ನದಿಯ ಆಪತ್ತು ಶುರುವಾಗಿದೆ. ಉತ್ತರ ಕರ್ನಾಟಕಕ್ಕೆ ಮಹಾರಾಷ್ಟ್ರದ ಮಳೆಯ ವಿಪತ್ತು, ಕಲ್ಯಾಣ ಕರ್ನಾಟಕಕ್ಕೆ ಭೀಮಾ ನದಿಯ ಆಪತ್ತು ಎದುರಾಗ್ತಾ ಇದೆ. ನಾಲ್ಕು ಜಿಲ್ಲೆಗಳ ಮೇಲೆ ಜಲಾಸುರನ ಮುನಿಸು. ಮಹಾರಾಷ್ಟ್ರದ ಮಳೆಯಲ್ಲಿ ಕರುನಾಡಿನಲ್ಲಿಯೇ ಈಗ ನೆರೆ. ಡೆಡ್ಲಿ ಪ್ರವಾಹಕ್ಕೆ ಇಡೀ ಭೀಮಾ ತೀರಕ್ಕೆ ಕಂಟಕ ಎದುರಾಗಿದೆ. ಸಾವು ಬದುಕಿನ ಮಧ್ಯ ನೀರಿನಲ್ಲಿ ಜನರು ಒದ್ದಾಡ್ತಾ ಇದ್ದಾರೆ. ಮನೆ ಮೇಲೆ ಏರಿ ಬದುಕುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಕಲಬುರಗಿ, ಯಾದಗಿರಿಯಲ್ಲಿ ಮಳೆ ನೀರಿನ ಅಬ್ಬರ ಹೆಚ್ಚಾಗಿದೆ. ಬೀದರ್, ವಿಜಯಪುರದಲ್ಲಿ ಭೀಮಾ ಕೃಷ್ಣ ಆರ್ಭಟ ಹೆಚ್ಚಾಗ್ತಾ ಇದೆ. ಉತ್ತರ ಕರ್ನಾಟಕದಲ್ಲಿ ಮಹಾರಾಷ್ಟ್ರದ ಮಳೆ ವಿಪತ್ತು ಎದುರಾಗಿದೆ. ಮಳೆಯಿಂದಾಗಿ ಜನ ತತ್ತರಿಸಿ ಹೋಗಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಭೀಮಾ ನದಿಯ ಆಪತ್ತು ಈಗ ಹೆಚ್ಚಾಗಿದೆ. ನಾಲ್ಕು ಜಿಲ್ಲೆಗಳ ಮೇಲೆ ಈಗ ಜಲಾಸುರನ ಮುನಿಸು ಎದುರಾಗಿರುವಂತದ್ದು. ಮಹಾರಾಷ್ಟ್ರದ ಮಳೆಯಿಂದಾಗಿ ಈಗ ಕರ್ನಾಟಕದ ಜನತೆ, ಕರುನಾಡ ಜನತೆ ತತ್ತರಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡೆಡ್ಲಿ ಪ್ರವಾಹಕ್ಕೆ ಇಡೀ ಭೀಮಾ ತೀರ ಸಂಕಷ್ಟ ಎದುರಿಸ್ತಾ ಇದೆ. ಈಗ ಸಾವು ಬದುಕಿನ ಮಧ್ಯ ಅಲ್ಲಿನ ಜನರು ಒದ್ದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ನೀರಿನಲ್ಲೇ ತಮ್ಮ ಜೀವನವನ್ನ ನಡೆಸುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಜನರು ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಜನರು ಓಡಾಡಲು ಕೂಡ ಪರದಾಡುವ ಸ್ಥಿತಿ ಈಗ ಭೀಮಾ ತೀರದಲ್ಲಿ ಬಂದೊದಗಿದೆ. ಸಂಕಷ್ಟದಲ್ಲಿ ಜನರು ಒದ್ದಾಡು ಸಿಲುಕ್ತಾ ಇದ್ದಾರೆ. ಅಕ್ಕಿ, ಬೇಳೆ, ಧಾನ್ಯ, ದವಸಗಳೆಲ್ಲ ಈಗ ನೀರು ಪಾಲಾಗಿ ಅಲ್ಲಿನ ಜನರು ಅಸ್ತವ್ಯಸ್ತಗೊಂಡಿದ್ದಾರೆ. ನೀರಿನಲ್ಲೇ ಈಜಿಕೊಂಡು ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಕಲಬುರಗಿ, ಯಾದಗಿರಿಯಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿದೆ. ಇನ್ನು ಮಹಾರಾಷ್ಟ್ರದ ನೀರನ್ನ ಕೂಡ ಈ ಕಡೆ ಹರಿಸಿರೋದ್ರಿಂದ ಭೀಮಾ ತೀರದ ಜನರು ಒದ್ದಾಡುವ ಸ್ಥಿತಿಗೆ ಬಂದಿರುವಂತದ್ದು. ಬೀದರ್, ವಿಜಯಪುರದ ಭೀಮಾ ಕೃಷ್ಣ ಆರ್ಭಟ ಹೆಚ್ಚಾಗ್ತಾ ಇದೆ. ಬೀದರ್, ವಿಜಯಪುರದಲ್ಲಿ ಈಗ ಭೀಮಾ ಆರ್ಭಟ ಹೆಚ್ಚಾಗಿದ್ದು ಅಲ್ಲಿರುವಂತಹ ಸುತ್ತಮುತ್ತಲ ಹಳ್ಳಿಯಲ್ಲಿ ವಾಸವಾಗಿರುವಂತಹ ಜನರು ಪರದಾಡುವಂತಹ ಸ್ಥಿತಿಯಲ್ಲಿ ನಿರ್ಮಾಣವಾಗಿರುವಂತದ್ದು.